Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾನು ಬಾಣಂತಿಯರಿಗೆ ಕೊಡುವಂತಹ ವಿಶೇಷ ಸಾರು ಇದು. ಬಾಣಂತಿಯರಿಗೆ ಕೊಡುವಂತಹ ವಾಮ ಸಾರು ಅಥವಾ ತುಳುವಿನಲ್ಲಿ palade ಅಂತ ಕೂಡ ಹೇಳ್ತಾರೆ. ಈ ಸಾರು ಯಾವ ಥರ ಮಾಡುವುದಂತ ಹೇಳಿ ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ, ಈ ಸಾರು ಮಾಡಲಿಕ್ಕೆ ಬರುವುದಿಲ್ಲ ಅಂದರೆ ಈ ರೆಸಿಪಿ ನೋಡಿ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ನಾನು ಮೊದಲು ಕೊತ್ತಂಬರಿ ಕಾಳು ಮೂರು ಸ್ಪೂನಷ್ಟು ಆಗುವಷ್ಟು ಇಲ್ಲಿ ಹಾಕಿಕೊಂಡಿದ್ದೇನೆ. ನಂತರ ಇಲ್ಲಿ ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಓಮ, ಅದೇ ಥರ ಇಲ್ಲಿ ಮೂರು ಸ್ಪೂನ್ ಆಗುವಷ್ಟು ಕಾಳು ಮೆಣಸು. ಸ್ವಲ್ಪ ಕಾಳು ಮೆಣಸನ್ನು ಜಾಸ್ತಿ ಹಾಕ್ತಾ ಇದ್ದೇನೆ, ಇಲ್ಲಿ ಕೆಂಪು ಮೆಣಸನ್ನು ಕಮ್ಮಿ ಹಾಕ್ತಾ ಇದ್ದೇನೆ ನಾನು. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆ, ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆ, ನಂತರ ಇಲ್ಲಿ ಒಂದು ಐದು ಕೆಂಪು ಮೆಣಸು, ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ, ನಂತರ ಇಲ್ಲಿ ಒಂದು ಏಳು ಎಸಳು ಬೆಳ್ಳುಳ್ಳಿ. ಈಗ ಇದೆಲ್ಲವನ್ನು ಒಂದು ಸ್ವಲ್ಪ ಹುರಿದುಕೊಂಡ್ರೆ ಹುರಿದುಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಜಾಸ್ತಿ ಬೇಡ, ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ರುಬ್ಬಿಕೊಳ್ಳಲಿಕ್ಕೆ ರೆಡಿ ಮಾಡುವ ನಾವು. ಈಗ ಎಲ್ಲವನ್ನು ನಾನು ಒಂದು ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿ ಎಲ್ಲ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟುಕೊಂಡೆ. ಕೆಲವರು ಇದನ್ನು ಹಸಿ ಕೂಡ ಹಾಕಿ ಕಡಿತಾರೆ, ಕೆಲವರು ಬಿಸಿ ಮಾಡಿ ಕೂಡ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಇದೆಲ್ಲ ಹುರಿದಿಟ್ಟುಕೊಂಡ ನಂತರ ಇಲ್ಲಿ ನಾನು ಅರ್ಧ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ ಇದಕ್ಕೆ. ಇಲ್ಲಿ ನಿಮ್ಮೊಟ್ಟಿಗೆ ಕೊಬ್ಬರಿಕಾಯಿ ಇದ್ದರೆ ಕೊಬ್ಬರಿ ತೆಂಗಿನಕಾಯಿಯನ್ನೇ ಹಾಕಿ, ಅದನ್ನು ಕೂಡ ಇದೇ ಥರ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕಿಕೊಳ್ಳಿ. ಅಂದರೆ ನಮ್ಮಲ್ಲೆಲ್ಲ ಈಗ ಒಲೆ ಇರದ ಕಾರಣ, ನಮ್ಮೊಟ್ಟಿಗೆಲ್ಲ ಗ್ಯಾಸ್ ಇರುವ ಕಾರಣ ಹೀಗೆ ನಾವು ಬಿಸಿ ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ನಿಮ್ಮೊಟ್ಟಿಗೆ ಕೊಬ್ಬರಿ ತೆಂಗಿನಕಾಯಿ ಇದ್ದರೂ ಕೂಡ ಅದನ್ನು ಒಂದು ಸ್ವಲ್ಪ ಈ ಥರ ಬಿಸಿ ಮಾಡಿಯೇ ಹಾಕಿ, ಹಸಿ ಕಾಯಿಯನ್ನು ಹಾಕೋಬೇಡಿ. ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿ ಕೂಡ ಹಾಕಿದೆ ಗ್ರೈಂಡ್ ಆಗಲಿಕ್ಕೆ. ನಂತರ ಮಸಾಲೆ ಎಲ್ಲ ಗ್ರೈಂಡ್ ಆಡಿ ಆದ ಮೇಲೆ ಇಲ್ಲಿ ನಾನೀಗ ಒಂದು ಸ್ವಲ್ಪ ಹುಳಿ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡೆ ನೋಡಿ. ಇದು ಹುಳಿ ನೀರಂದರೆ ಜಾರಿಗೆ ಕಾಯಿ ಅಂತೇಳಿ ಬರ್ತದೆ ಇದು. ಇದನ್ನು ರಾತ್ರಿ ಇಡೀ ನೆನೆಸಿಟ್ಟುಕೊಂಡ ನಂತರ ಅದರಿಂದ ಬರುವ ನೀರನ್ನು ನಾವು ಹಾಕುವುದು. ಹೆಚ್ಚಾಗಿ ಬಾಣಂತಿಯರ ಸಾರಿಗೆ ಇದನ್ನು ಹಾಕೋದ್ರಿಂದ ರುಚಿ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬರ್ತದೆ ಅಂತ ಹೇಳಿ ಇದನ್ನೇ ಹಾಕ್ತಾರೆ. ಇದು ಇಲ್ಲ ಅಂದರೆ ಇದರ ಬದಲಿಗೆ ಹುಳಿ ಕೂಡ ಹಾಕೋಬಹುದು. ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕ್ಕೊಂಡೆ. ಹಾಗೆ ಇಲ್ಲಿ ಒಂದು ಸಣ್ಣ ಟೊಮೊಟೆಯನ್ನು ಕೂಡ ಹಾಕಿದೆ. ನಂತರ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕಿ ಇದನ್ನು ಕುದಿಸಿಕೊಂಡ್ರೆ ಆಯಿತು, ನಮ್ಮ ಬಾಣಂತಿಯರ ಸಾರು ರೆಡಿ ಆಯಿತು. ನೋಡಿದ್ರಲ್ಲ ಓಮ ಸಾರು ಮಾಡೋದು ಹೇಗೆ ಅಂತೇಳಿ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನಿಮಗೆ ಕೂಡ ಬಾಣಂತಿಯರ ಸಾರು ಮಾಡಲಿಕ್ಕೆ ಬರೋದಿಲ್ಲ ಅಂದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಹಾಗೆ ಇದು ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು, ಯಾಕಂದರೆ ಈ ಶೀತ ಕೆಮ್ಮು ಎಲ್ಲ ಆಗುವುದನ್ನು ಇದು ತಡೆ ಹಿಡಿಯುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾಣಂತಿಯರ ಸಾರು ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you.